ಕೆಂಭಾವಿ ಪಟ್ಟಣದ ನಿಂಗಮ್ಮ ಯಂಕಂಚಿ ಪರಿಸ್ಥಿತಿ ನೋಡಿದ್ರೆ ಎಂತಹ ಶತ್ರುಗಾದ್ರೂ ಕೂಡ ಕರಳು ಕಿತ್ತು ಬರುತ್ತೆ. News 81 Kannada ಜೊತೆಗೆ ಮಾತನಾಡಿದ ನಿಂಗಪ್ಪ ಯಂಕಂಚಿ ತನ್ನ ಕಷ್ಟವನ್ನ ಹಂಚಿಕೊಂಡಿದೆ. ನಮಸ್ಕಾರ ಯಪ್ಪ, ತಿಂಗಳ ಹಿಂದೆ 15 ದಿವಸಗಳಿಂದ ಮಳೆ ಸುರಿತನ ಇತ್ತಾಯಪ್ಪ. ಅಂತ ಮಳೆಗೆ ನನ್ನ ಗಂಡ ಕಟ್ಟಿಸಿದ ಮನೆ ಸುರಿದ ಮಳೆಗೆ ಕುಸಿದು ಬಿತ್ತು ಯಪ್ಪ. ನನ್ನ ಗಂಡ ಸತ್ತು 15 ವರ್ಷವಾಯಿತು, ನನಗೂ 75 ವರ್ಷವಾಯಿತು. ದುಡಿಯೋ ವಯಸ್ಸಲ್ಲ, ಇರೋ ಮನೆಯನ್ನ ಮಳೆಗೆ ಬಿದ್ದಿದೆ. ಮೊನ್ನೆ MLA ಸಾಹೇಬ್ರು ಬಂದಿದ್ರಪ್ಪ, ಅವರಿಗೆ ಅರ್ಜಿ ಕೊಟ್ಟಿನಪ್ಪ. ಕೆಂಭಾವಿಯ ಪುರಸಭೆ ಅಧಿಕಾರಿಗಳಿಗೂ ಅರ್ಜಿ ಕೊಟ್ಟಿನಪ್ಪ. ಅರ್ಜಿ ಕೊಟ್ಟರು ತಗೊಂತಾರ ಇಟ್ಕೊಂತಾರ, ನನಗೂ ತಿರುಗಾಡ್ಲಿಕ್ಕೆ ಆಗುವಲ್ದು. ಈಗ ಮಳೆಗಾಲ ಶುರುವಾಗಿದೆ, ಮಲಗುವುದಕ್ಕೆ ಜಾಗ ಇಲ್ಲ. ಇಲ್ಲೇ ಹತ್ತಿರ ಇರುವ ದೇವಸ್ಥಾನದಲ್ಲಿ ಮಲಗ್ತಾ ಇದ್ದೀನಿ. ನನ್ನ ಕಷ್ಟವನ್ನ ಕೇಳೋರು ಯಾರೂ ಇಲ್ಲಪ್ಪ ಎಂದು ನ್ಯೂಸ್ 81 ಕನ್ನಡದ ಮುಂದೆ ತನ್ನ ಕಷ್ಟವನ್ನ ಹೇಳಿಕೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳೇ ಗಮನಿಸಿ, ಅಜ್ಜಿಯ ಮನವಿಗೆ ಸ್ಪಂದಿಸಿ ಸಹಾಯ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. Veeresh Takalaki, Kembhavi, news 81 Kannada.
ನನ್ನ ಹೆಸ್ರು ನಿಂಗಮ್ಮ ಯಂಕಂಚಿ ರೀ.
ಏನಾಯಿತು?
ಮನೆ ಬಿದ್ದದ್ರಿ ಅಮಾಸಿ ದಿನ, ತ್ರಾಸು ಭಾಳ ಆಗ್ಯದ.
ಹಾಂ, ಮಳೆ ಹೆಂಗೆ ಬಿತ್ತು?
ಅಲ್ಲೆಲ್ಲ ಮಳೆ ಬಂದ್ಗಳೇ ಅದು ಊಟ ಮಾಡಿ ಮಕ್ಕೊಂಡಿದ್ದೆ, ಬಿದ್ದದ್ರಿ.
ಹ್ಞೂ, ಎಲ್ಲೆಲ್ಲಿ ಕೊಟ್ಟಿದೆ?
ಈಗ ತಲಟ್ಗಿ ಗಿರ್ದವ್ರಿಗೆ ಕೊಟ್ಟೀನಿ ರೀ. ಇವ್ರು ಬಂದಿರಲ್ಲ ದಸ್ನಪುರಕ್ಕೆ ಕೊಟ್ಟೀನಿ. ಯಾರು ಕೇಳ್ಕೊಳ್ರಿ, ನೀವು ಜರ ಕೇರ್ ಮಾಡಿರಿ, ಭಾಳ ತ್ರಾಸು ನಡ್ದದ. 70 ವರ್ಷ 75 ವರ್ಷ ವಯಸ್ಸಾಗ್ಯಾವ. ನಮ್ಮ ಮನ್ಯಾಗ ಸತ್ತು 30 ವರ್ಷ ಆಯಿತು. ನಮ್ಮ ಸೊಸೆಯರ ಮಕ್ಳು ಯಾರು ನೋಡಲ್ರಿ. ಜರ ನೋಡಿರಿ ಅಪ್ಪ, ನೀವೇನ ದಯ ಮಾಡಿರಿ.
ಅಲ್ಲ, ಮಕ್ಕೊಳಕ್ಕೆ ಜಾಗ ಇಲ್ಲ ರೀ, ಭಾಳ ತ್ರಾಸು ನಡ್ದದ. ಒಂದು ಕೈಯಾಗ ಒಂದು ಕೇರ್ ಮಾಡಿರಿ ಅಪ್ಪರು, ಒಂದು ಸ್ವಲ್ಪ ನೋಡಿರಿ, ಪುಣ್ಯ ಬರ್ತದೆ. ನಾವು ಬಡ್ರು ಅದೀವಿ ರೀ, ಜರ ಹಾಕೊಂಡು ಕೇರ್ ಮಾಡಿರಿ ಅಪ್ಪ, ನಿಮ್ಮ ಪುಣ್ಯ ಬರ್ತದೆ. ನಮ್ಗೆ ಯಾರೂ ನೋಡೋರಿಲ್ಲ ರೀ. ನಮ್ಮ ಮನ್ಯಾಗ ಗಂಡು ಮಕ್ಕಳೂ ಇಲ್ಲ, ನಮ್ಮ ಮಕ್ಕಳು ಚಲೋ ಇಲ್ಲ. ನೀವೇ ಒಂದು ಸ್ವಲ್ಪ ನೋಡಿ ಏನಾರ ವಿಚಾರ ಮಾಡಿರಿ ನಮ್ಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.